ನಮಸ್ತೆ ಸರ್, ನಿಮ್ಮ ಹೆಸರು, ನಿಮ್ಮ ಊರು,
ನಮಸ್ತೆ ಮೇಡಮ್. ನಮ್ಮ ಹೆಸರು ನಾಗೇಶ್ ಅಂತ. ನಮ್ಮದು ಬೊಮ್ಮನಾಯಕನಹಳ್ಳಿ, ಟಿ ನರಸೀಪುರ ತಾಲೂಕು, ಕಸಬಾ ಹೋಬಳಿ.
ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ,
ನಾವು ಮೇಡಮ್ ನಮ್ಮ ತಾತ ಮುತ್ತಾತನ ಕಾಲದಿಂದ ಇಲ್ಲೇ ಇರೋದು ನಾವು.
ಏನ್ ಮಾಡ್ಕೊಂಡಿದ್ದೀರಾ ನೀವು,
ಮಾಮೂಲಿ ವ್ಯವಸಾಯ, ಹೈನುಗಾರಿಕೆ.
ಹೇಗ್ ನಡೀತಾ ಇದೆ ಎಲ್ಲ,
ಪರವಾಗಿಲ್ಲ ಮೇಡಮ್, ಸುಮಾರಾಗಿ ಪರವಾಗಿಲ್ಲ, ಇರಷ್ಟು ಮೇಂಟೈನ್ ಮಾಡ್ತಿದ್ದೀನಿ.
ಮುಂದೆ ಏನ್ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ?
ಮುಂದೆ ನೋಡೋಣ ಮೇಡಮ್, ಇದೇ ಸ್ವಲ್ಪ ಏನಾರ ಆದಾಯ ಜಾಸ್ತಿ ಆದರೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಮ್ಮ.
ಹಸು ಸಾಕಾಣಿಕೆ ಬಗ್ಗೆ ಹೇಳಿ ಸರ್, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ, ಯಾವ್ಯಾವ ಹಸು ಇದೆ?
ಇದು ಮೇಡಮ್ ನಾವು ಒಂದು ಹತ್ತು ವರ್ಷದಿಂದ ಮಾಡ್ತಿದ್ದೀವಿ. ನಮ್ಮ ಹತ್ರ ಒಂದೆರಡು ಜೆರ್ಸಿ, ಎರಡು ಎಚ್ ಎಫ್ ಐತೆ. ಒಂದು ಟೈಮ್ಗೆ ಒಂದು ಹದಿನೈದು ಇಪ್ಪತ್ತು ಲೀಟ್ರ್ ಹಾಲು ಐತಿದೆ, ಡೈರಿಗೆ ಹಾಕ್ತೀವಿ.
ಹಸು ಸಾಕಾಣಿಕೆ ಮಾಡ್ಬೇಕು ಅಂತ ಯಾವಾಗ ಅನ್ಕೊಂಡ್ರಿ?
ಇದು ಅಕ್ಕಪಕ್ಕ ಎಲ್ಲ ನೋಡ್ತಿದ್ಮೇಲೆ ಮೇಡಮ್, ಫ್ರೆಂಡ್ಸ್ಗಳ ಹತ್ರ ಹೋಗೋದು, ಅವ್ರ ಫಾರಮ್ಗಳೆಲ್ಲ ನೋಡೋದು, ಇದ್ರ ಮಾಡಿದ್ರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೋದು ನೋಡೋಣ ಅಂತ ಸ್ಟಾರ್ಟ್ ಮಾಡೋದು. ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಯ್ತಿದೆ, ಮಾಡ್ತಾಯಿದ್ದೀನಿ.
ನೀವ್ ಅನ್ಕೊಂಡಂಗೆ ಬೆಳವಣಿಗೆ ಆಗ್ತಿದ್ಯಾ?
ಪರವಾಗಿಲ್ಲ ಮೇಡಮ್, ಒಂದು ನೈಂಟಿ ಪರ್ಸೆಂಟ್ ಪರವಾಗಿಲ್ಲ.
ಇವಾಗ ಊರೂರ್ಗ್ ಹೋಗಿ ಹುಡ್ಕೊಂಡ್ ಬರ್ತೀರಾ ಅಂತ ಹೇಳ್ರಿ, ನಿಮ್ಗೆ ಇದು ಸುಲಭ ಆಗ್ತಿದ್ಯಾ, ಕಷ್ಟ ಆಗ್ತಿದ್ಯಾ?
ಸ್ವಲ್ಪ ಟಫೇ ಆಗ್ತದೆ ಮೇಡಮ್ ಅವ್ರೆ. ಯಾಕಂದರೆ ಈ ಬೈಕ್ ಹಾಕೊಂಡು ಹೋಗ್ಬೇಕು, ಒಂದು ಐವತ್ತು ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಒಂದು ಎರಡು ಅವರ್ ಮೂರು ಅವರ್ ಜರ್ನಿ ಮಾಡಬೇಕು. ಇಲ್ಲಿ ನಮ್ಮ ಮನೆ ಹತ್ರ ಕೆಲಸ ಬಿಟ್ಬಿಟ್ಟೆಲ್ಲ ಹೋಗ್ಬೇಕು, ಸ್ವಲ್ಪ ಟಫ್ ಆಗ್ತದೆ.
ನಿಮ್ಗೆ ಏನಾದ್ರು ಹಸು ಬೇಕು, ಹಸು ಖರೀದಿ ಮಾಡ್ಬೇಕು ಅಥವಾ ಮಾರಾಟ ಮಾಡ್ಬೇಕು ಅಂದ್ರೆ ನೀವೆಲ್ಲ ಹೋಗ್ತೀರಾ ಸರ್?
ಮಾಮೂಲಿ ಮೇಡಮ್ ಅಕ್ಕಪಕ್ಕ ಹಳ್ಳಿಗಳು, ಫ್ರೆಂಡ್ಶಿಪ್ ಫ್ರೆಂಡ್ಸ್ಗಳು ಅವ್ರ ಹತ್ರ ಹೋಗೋದು, ಇಲ್ಲ ಫೋನಲ್ಲಿ ವಾಟ್ಸಪ್ ಕಳಿಸ್ಕೊಳ್ಳೋದು, ಒಂದೆರಡು ಕಳಿಸ್ತಾರೆ ನೋಡ್ಕೊಳ್ಳೋದು, ಇಷ್ಟ ಆದರೆ ಹೋಗೋದು ತಗೊಬರೋದು. ಅವರು ಬಂದರೆ ಅವ್ರಿಗೇನಾದ್ರು ಇಷ್ಟ ಆದರೆ ನಮ್ಗೆ ಕಳಿಸ್ತೀವಿ, ಬಂದು ತಗೊಂಡು.
ಇವಾಗ ನೀವು ತುಂಬಾ ದೂರ ಹೋಗಿ ಊರೂರ್ ಸುತ್ತಿ ಹಸು ತರಕ್ಕಿಂತ ನಿಮ್ ಮೊಬೈಲಲ್ಲೇ ಮನೇಲೆ ಕೂತ್ಕೊಂಡು ತುಂಬಾ ಹಸು ನೋಡ್ಬೋದು, ಆಮೇಲೆ ಹೋಗಿ ಅಲ್ಲಿ ನೋಡಿ ತರ್ಬೋದು ಅಂತ ಆಪ್ಷನ್ ಇದ್ರೆ ನಿಮ್ಗೆ ಸುಲಭ ಆಗುತ್ತಾ?
ಇಲ್ಲ, ತುಂಬ ಹೆಲ್ಪ್ ಆಗುತ್ತೆ ಮೇಡಮ್ ಆ ಥರ ಆಪ್ಷನ್ ಇದೆ.
ಆ ಥರ ಆಪ್ಷನ್ ಇದೆ ಅಂತ ನಿಮ್ಗೆ ಗೊತ್ತಿದ್ಯಾ? ಯಾವ್ದಾದ್ರು ಕೇಳಿದಿರಾ ಇವ ಇಲ್ಲಿ ತನಕ?
ನೋಡಿಲ್ಲ, ಗೊತ್ತಿಲ್ಲ, ಇದ್ರೆ ಆ ಥರ ಬಂದರೆ ಹೆಲ್ಪ್ ಆಗುತ್ತೆ.
ಟಿ ಎಫ್ ಎ ಅಂತ ಮೊಬೈಲ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಶುಲ್ಕ ಇಲ್ಲ, ಫ್ರೀ ಆ್ಯಪ್ ಇದು. ನೀವು ಮನೇಲೇ ಕೂತ್ಕೊಂಡು ಹಸು ಖರೀದಿ ಮಾಡೋದಾಗ್ಲಿ ಮಾರಾಟ ಮಾಡೋದಾಗ್ಲಿ ಸುಲಭವಾಗಿ ಮಾಡ್ಕೋಬೋದು, ಊರೂರು ಸುತ್ತೋದು ಬೇಕಾಗಿರಲ್ಲ. ಸೊ ನಿಮ್ಗೆ ಹೇಗೆ ಅನ್ಸುತ್ತೆ?
ಖಂಡಿತ ಮೇಡಮ್, ಆಪ್ಲೆ ಡೌನ್ಲೋಡ್ ಮಾಡ್ಕೊಳ್ಳೋಣ, ಹೆಲ್ಪ್ ಆಗುತ್ತೆ.
Thank you. T F A app ಈಗಲೇ ಡೌನ್ಲೋಡ್ ಮಾಡಿ ಮತ್ತು ಟಿ ಎಫ್ ಎ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಮತ್ತು ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ.